ಯಾವ ಇವ್ರ ವಲಯದನ್ನೆಲ್ಲ ಸುತ್ತಕ್ಕಾಗಿದ್ದ ಇವರು ಏನ್ ಪರಿಚಯ ಆಗಿತ್ತು ನಿಮ್ಗೆ? ಕರೆಸಿ ನಿಮ್ಮ DFOನ, ಸುಮ್ನೆ ಯಾಕೆ ಪಾಪ ಇಲ್ಲಿದ್ದಕ್ಕೆ ಕರೆಸಿ ಅವ್ರನ್ನ, ಫೋನ್ ಮಾಡಿ ಅವ್ರಿಗೆ.
ಇವಾಗ ನಾನು ಇಲ್ಲಿ ಬಂದಿದ್ದೀನಿ, ಯಾಕಂದ್ರೆ ನನ್ನ ವಲಯಕ್ಕೆ ಸೇರುತ್ತೆ, ಅದಕ್ಕೋಸ್ಕರ.
ಪ್ರಾಣ ಹೋಗಿದ್ರೆ ಏನು ತಾಲೂಕ್ ದಂಡಾಧಿಕಾರಿಗಳೇ, ನಿಮ್ದು ಜವಾಬ್ದಾರಿ ಇರ್ತಲ್ಲ. ಹಂದಿಗೆ ಪರಿಹಾರ ಕೊಡಲ್ಲ ಅಂತಂದ್ರೆ ಹಂದಿ ಮಾಡಿದ್ರೆ ಇವ್ರು ಕೊಡಲ್ವಾ? ನೋಡಿ ಇನ್ನುವೇ ಅಲ್ಲರ ಇದನ್ನೆಲ್ಲ ನಾವು ಕೇಳಾಗಿಲ್ವಾ? ಇದನ್ನೆಲ್ಲ ನಾವು ಬಿಡ್ಬಿಡೋದಾ? ಇರ್ರಿ, ಇವ್ರು ಹಂದಿ ಸಾಯಿಸ್ಬಿಟ್ರೆ ಇವ್ರೇನ್ ಕೇಳಲ್ವಾ? ಇವ್ರು ಕೇಸ್ ಹಾಕಲ್ವಾ ಅಂತವ್ರ?
ಇದು ಮಾಹಿತಿ ನಿಮ್ಗೆ ಅಪೂರ್ಣವಾಗಿ ತಲುಪಿದೆ. ಮೊದಲನೇದು ಏನಪ್ಪಾ ಅಂದ್ರೆ, ಅದರಿಂದ ನಿಮ್ಗೇನೇ ಗಾಯ ಆದ್ರೂ ಕೂಡ ಅದಕ್ಕೆ ಪರಿಹಾರ ಸಿಗುತ್ತೆ. ಆಲ್ರೆಡಿ ಅವರಿಗೆ ನಮ್ಮ ಕಚೇರಿಗೆ ಅರ್ಜಿ ಕೊಟ್ಟ ಮೇಲೆ ಮೆಡಿಕಲ್ ಸರ್ಟಿಫಿಕೇಟ್ ಬೇಕು. ಮೆಡಿಕಲ್ ಸರ್ಟಿಫಿಕೇಟ್ ಇಲ್ಲದೆ ನಾವು ಕೂಡ ಅದನ್ನ ಪ್ರೊಸೆಸ್ ಮಾಡೋಕ್ಕಾಗಲ್ಲ. ಸೊ ಈಗೆಲ್ಲ ಆನ್ಲೈನ್ ಆಗಿದೆ, ಆಫ್ಲೈನ್ ಅಲ್ಲ. ಸೊ ಆನ್ಲೈನ್ ಅಲ್ಲೇ ಅಪ್ಲೋಡ್ ಮಾಡ್ತೀವಿ, ಆನ್ಲೈನ್ ಅಲ್ಲೇ. ನಾನು ಮೆಡಿಕಲ್ ಸರ್ಟಿಫಿಕೇಟ್ ನಿನ್ನೆ ತಾನೇ ನಿನ್ನೆ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರಂತ, ಕೊಟ್ಟಿದ್ದಾರೆ.
ಈಗ ಅನುದಾನ ಬರೋವರೆಗೂ ಕೊಡಕ್ಕಾಗಲ್ಲ ಸರ್, ಯಾಕಂದ್ರೆ ಗೌರ್ಮೆಂಟ್ ಇಂದ ಅನುದಾನ ಬರಬೇಕು. ಆಲ್ರೆಡಿ ಪ್ರೊಸೆಸ್ ಆಗಿ ನಾವು ಫಾರ್ವರ್ಡ್ ಮಾಡಿದೀವಿ. ಅನುದಾನ ಬಂದ ತಕ್ಷಣ, ಫಂಡ್ ಬಂದ ತಕ್ಷಣ ತಮ್ಮ ಅಕೌಂಟಿಗೆ ಡೈರೆಕ್ಟ್ ಆಗಿ ಕ್ರೆಡಿಟ್ ಆಗುತ್ತೆ.
ಎಲ್ಲ ಗೊತ್ತಾಯ್ತು. ಇವತ್ತು ಸರ್ಕಾರ ಬರೋ ತನಕ ಅವನ್ ಜೀವನ ಏನ್ ಮಾಡೋದು? ಅವನ್ ಕೂಲಿಗೆ ಹೋಗಕ್ಕಾಗುತ್ತಾ? ಅವನ್ ಏನ್ ಮಾಡಕ್ಕಾಗುತ್ತೆ? ಆಯ್ತಪ್ಪ, ನಿಮ್ ಪ್ರೊಸೀಜರ್ ಹೇಳ್ಬಿಟ್ರಿ. ಅಕಸ್ಮಾತ್ ಅವನ ಹೊಲದಲ್ಲಿ ಅವನ್ ಹಂದಿ ಸಾಯಿಸ್ಬಿಟ್ಟಿದ್ರೆ ಅವನ ಹೊಲದಲ್ಲೇ ಕೇಸ್ ಹಾಕ್ತಿದ್ರೆ ಆಗ್ತಿರ್ಲಿಲ್ವಾ? ಹಂದಿ ಸತ್ತೋಗಿದ್ರೆ ಅವನ ಹೊಲದಲ್ಲೇ ಕೇಸ್ ಹಾಕ್ತಿದ್ರು. ತರಪ್ಪ ಅವನೆಲ್ಲ ಇದಾದ್ಮೇಲೆ ಫಸ್ಲಿ ಗಿಸ್ಲಿ ಎಲ್ಲ ಮುಗಿದ ಮೇಲೆ ಹಾಕೋ ಅಂತಿದ್ರು. ನಿಮ್ದು ಅಲ್ವಾ? ಈಗ ನಮ್ದು ಸಮಸ್ಯೆಗಳು ಬಹಳಷ್ಟು ಇವೆ. ಈಗ ನಾವು ಕೂತ್ ಸರ್ ಬರ್ಲಿ ಬಿಡಿ ಸರ್, ನಾವು ಬೇಡ ಅಂದ್ವಾ ಸರ್? ಅವ್ರು ನಾಳೆಗೆ ಬರ್ಲಿ, ಅವ್ರು ನಾಳಿದ್ದೇ ಬರ್ಲಿ, ಅವ್ರ ಕೆಲ್ಸನೇ ಮುಗಿಸ್ಕೊ ಬರ್ಲಿ ಬಿಡಿ ಸರ್. ಅವ್ರದ್ದು ಏನೇನಿತ್ತು ಎಲೆಕ್ಷನ್ ಪಲಕ್ಷ ಏನಿತ್ತು ಎಲ್ಲಾನು ಮುಗಿಸ್ಕೊ ಬರ್ಲಿ ಬಿಡಿ ಸರ್. ಮಾತಾಡ್ತೀವಿ ಮಾತಾಡ್ತೀವಿ.
ಆನಂತರ ನಿರಂತರ ಜ್ಯೋತಿ ವಿಚಾರವಾಗಿ ಕೇಳಿದರೆ, ಊಗ್ಯಂ ಮತ್ತೆ ಗಾಜನೂರ್ ಕಡೆ ನಿರಂತರ ಜ್ಯೋತಿ ಕೇಬಲ್ ಏನು ಹಾಕಿದೀವಿ, ಅದು ಪದೇ ಪದೇ ತೊಂದರೆ ಕೊಟ್ಟು ಏನಾಗಿದೆ, ಅದನ್ನ ಮತ್ತೆ ರಿಪೇರಿ ಮಾಡೋಕ್ಕಾಗದಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಾವೇನ್ ಮಾಡಿದ್ವು, ನಾವು 2 ವರ್ಷದ ಹಿಂದೆನೆ ಒಂದು ಉಗ್ಯಮಲ್ಲಿ ಸ್ಟೇಷನ್ ಮಾಡ್ಬೇಕಂತ ಪ್ರಸ್ತಾವನೆ ಸಲ್ಲಿಸಿದ್ರು. ಅದು ಕಳಿಸ್ಕೊಟ್ಟಿದ್ವಿ KPTCಲ್ಗೆ. ಅದನ್ನ ಅಲ್ಲಿ ಇದು ಮಾಡ್ತಾ ಇದಾರೆ. ಬಟ್ ಫಾರೆಸ್ಟ್ ಕ್ಲಿಯರೆನ್ಸ್ದು ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ಅದು ಹಂಗೆ ನೆನೆಗುದಿಗೆ ಬಿದ್ದಿದೆ. ಮತ್ತೆ ಈಗ ಕೇಬಲ್ ನಾವೇನ್ ಮಾಡಿದ್ವಿ, ಕವರ್ಡ್ ಕಂಡಕ್ಟರ್ ಹಾಕ್ಬೇಕು ಅಂತೇಳಿ ಅದನ್ನು ಎಸ್ಟಿಮೇಟ್ ಮಾಡಿ ಕಳಿಸೋದು. ಈ ಕಡೆ ಓಕೆಮ್ ಕಡೆ 3.68 ಕೋಟಿಗೆ ಅದು ಅನುದಾನದ ವಿಚಾರವಾಗಿ ಅದು ನಿಂತಿದೆ. ಬಟ್ ನಂತರ ಆ ಕೇಬಲನ್ನೇ ಬಿಡಿಸಿ ಹಾಕ್ಬೇಕು ಅನ್ನುವಂಥದ್ದು ಹೇಳಿದ್ರು. ಅದನ್ನು ನಾವು ಎಸ್ಟಿಮೇಟ್ ಮಾಡಿ ಕಳಿಸಿದ್ದೀವಿ. ಈಗ ಅದು ಅಪ್ರೂವಲ್ ಆಗೋ ಹಂತದಲ್ಲಿದೆ. ನಾವು ಅದನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತು ಅವ್ರಿಗೂ ಸಾಹೇಬ್ರ ಸದ್ಯಕ್ಕೆ ನಾವು ಅಲ್ಲಿಗೆ 5 ಗಂಟೆ ಮಾತ್ರ ವಿದ್ಯುತ್ ಇರಲ್ಲ, ಉಳಿದಂತೆ ನಾವು ಸಪ್ಲೈ ಕೊಡ್ತಾ ಇದ್ವಿ. ಬೆಳಗ್ಗೆ 7 ಗಂಟೆ, ರಾತ್ರಿ ಸಾಯಂಕಾಲ 6ರಿಂದ ಬೆಳಗ್ಗೆ 6ರವರೆಗೆ 12 ಗಂಟೆ ಸಪ್ಲೈ ಕೊಡ್ತಾ ಇದ್ದೀವಿ. ಹಾಗಾಗಿ ತಾವು ಸ್ವಲ್ಪ ನಮಗೆ ಸಹಕಾರ ಕೊಟ್ಟು ಅದನ್ನು ಮತ್ತೆ ಆ ಕೆಲಸನ ನಾವು ತಗೋತೀವಿ. ನಿರಂತರ ಜ್ಯೋತಿ ಸಪ್ಲೈ ಒದಗಿಸೋಕೆ ಎಲ್ಲ ಪ್ರಯತ್ನ ಮಾಡ್ತೀವಿ ಅಂತ ಈ.